ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ತ್ರಿಬಲ್ ಫೋರ್ ರುಪೀಸ್ ರೀಡಿಂಗ್ ನ ನೀವು ತಗೊಳ್ಳಿ. ಸೊ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ರೀಡಿಂಗ್ ನೀವು ತಗೊಳ್ಳೋದ್ರಿಂದ ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿಗಳ ಜೊತೆಗಿದ್ದೀರಾ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ನೀವು ಒಪಿನಿಯನ್ ಇಟ್ಕೊಂಡಿದ್ದಾರೆ, ಅವರ ಒಂದು ಲೇಟ್ ನೈಟ್ ಥಾಟ್ಸ್ ಏನಿದೆ, ನಿಮ್ಮ ಬಗ್ಗೆ ಅವ್ರು ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಮ್ಯಾರೇಜ್ ಆಗಿರುವಂತಹ ವ್ಯಕ್ತಿಗಳಿಗೂ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ ಅಂಡ್ ನಿಮ್ಮ ಬಗ್ಗೆ ಅವ್ರು ಏನ್ ಯೋಚನೆ ಮಾಡ್ತಿದ್ದಾರೆ, ಅವರ ಒಂದು ನಿಮ್ಮ ಮೇಲೆ ಏನು ಅವ್ರಿಗೆ ಒಪಿನಿಯನ್ ಇದೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So Hierophant ಇದೆ, okay, and King of Wands, High Priestess, Four of Pentacles, Six of Wands, and uh, bottom of the cards we have Lovers card. So ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅಂದ್ರೆ ನೋಡಿ, ಲವರ್ಸ್ ಇದೆ, ಸಿಕ್ಸ್ ಆಫ್ ವಾಂಡ್ಸ್ ಇದೆ, Four of Pentacles, High Priestess, High Priestess and King of Wands ಮತ್ತೆ ಹೈರೋಫೆಂಟ್ ಇದೆ. ಸೊ ಇಷ್ಟು ಕಾರ್ಡ್ಸ್ ನಿಮಗಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ಗೈಸ್, ಲವರ್ಸ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ತುಂಬಾನೇ ಕೇರ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ನಿಮ್ಮಲ್ಲಿ ಅಂದ್ರೆ ಆ ಒಂದು ಪ್ರೀತಿಸ್ತಾ ಇದ್ದೀನಿ, ಲವ್ ಮಾಡ್ತಾ ಇದ್ದೀನಿ, ಆ ಒಂದು ಎಕ್ಸ್ಪ್ರೆಷನ್ ಅವರು ನಿಮ್ಗೆ ಕೊಟ್ಟಿಲ್ಲ, but still this person is secretly in love with you ಅಂತ ನಾನು ಹೇಳ್ಬೋದು. ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಸೊ ಖಂಡಿತವಾಗ್ಲೂ this person wants to be with you. So ಈ ಒಂದು ಕನೆಕ್ಷನ್ ಅಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮ ರಿಲೇಶನ್ಶಿಪ್ ನ ಗಿವ್ ಅಪ್ ಮಾಡಬಾರ್ದು, ನಿಮ್ಮ ಜೊತೆಗೆ ನಿಮ್ಮ ಸಂಬಂಧವನ್ನ ಗಿವ್ ಅಪ್ ಮಾಡಬಾರ್ದು ಅಂತ ಯಾವಾಗ್ಲೂ ಕೂಡ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ. ಅಥವಾ ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಇರಬೇಕು, ಈ ಒಂದು ಪ್ರೀತಿ ಇದೇ ರೀತಿ ನನ್ನ ಜೀವನದ ಅಂತ್ಯದವರೆಗೂ ಇರಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಆಸೆ ಅಂತ ಹೇಳ್ತೀನಿ. ಸೊ ಎಲ್ಲೊಂದ್ ಕಡೆ ಲವರ್ಸ್ ಇರೋದ್ರಿಂದ ನಿಮ್ಮ ಕನೆಕ್ಷನ್ಗೆ there is a protection from universe. So ಖಂಡಿತವಾಗ್ಲೂ ನಿಮ್ಮ ಕನೆಕ್ಷನ್ಗೆ ದೇವರ ಅನುಗ್ರಹ ಇದೆ, ಪ್ರೊಟೆಕ್ಷನ್ ಇದೆ. ಅಂಡ್ ಖಂಡಿತವಾಗ್ಲೂ ನಿಮ್ಮ ಒಂದು ರಿಲೇಶನ್ಶಿಪ್ ಯೂನಿವರ್ಸ್ ಪ್ರೊಟೆಕ್ಷನ್ ಅಂಡ್ ದೇವರು ನಿಮ್ಮನ್ನ ಖಂಡಿತವಾಗ್ಲೂ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಈ ಒಂದು ರಿಲೇಶನ್ಶಿಪ್ ಅಲ್ಲಿ. ಎಲ್ಲೊಂದ್ ಕಡೆ ಈ ಒಂದು ಲವರ್ಸ್ ಇರೋದ್ರಿಂದ you are made for each other, ನೀವು ಡೆಸ್ಟಿನೇಷನ್ ಪಾರ್ಟ್ನರ್ ಅಂತ ಹೇಳ್ಬೋದು. ಸೊ ಎಲ್ಲಾನು ಕೂಡ ಡೆಸ್ಟಿನಿ ಚೂಸ್ ಮಾಡಿದ್ರೆ ನಿಮ್ಮನ್ನ, ನೀವಿಬ್ರು ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು, ಜೀವನದಲ್ಲಿ ಜೀವನವನ್ನ ಮಾಡ್ಬೇಕು ಅನ್ನೋದು ಇದೆಲ್ಲ destiny plan. So destiny plan ಪ್ರಕಾರನೇ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಸೊ it doesn't mean ನೀವು ಸುಮ್ಮನೆ ಒಂದು ವ್ಯಕ್ತಿನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಡನ್ ಆಗಿ ಒಂದು ವ್ಯಕ್ತಿ ನಿಮ್ಮನ್ನ ಏನೋ ಪ್ರೀತಿ ಮಾಡಿಲ್ಲ ಅಥವಾ ನೀವು ಅವ್ರ ಲೈಫಲ್ಲಿ ಬಂದಿಲ್ಲ. ಸೊ ಇದೆಲ್ಲಾನು ಕೂಡ ಪ್ಲಾನ್ಡ್ ಅಂತಾನೆ ಹೇಳ್ತೀನಿ. ಸೊ ಇದೆಲ್ಲ ಡಿವೈನ್ ಪ್ಲಾನ್ ಪ್ರಕಾರನೇ ನೀವಿಬ್ರು ಇಷ್ಟಪಟ್ಟಿದ್ದೀರಾ, ಪ್ರೀತಿ ಮಾಡಿದಿರಾ, ಲವ್ ಮಾಡಿದ್ದೀರಾ, ಸೊ ಇಲ್ಲಿವರೆಗೂ ಬಂದಿದ್ದೀರಾ ಅಂತ ಅಂದ್ರೆ it's all about the divine plan. So divine ಏನ್ ಡಿಸೈಡ್ ಮಾಡಿದೆ ಅದು ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಸೊ ಖಂಡಿತವಾಗ್ಲೂ you are been a part of this person life ಅಂತ ಅಂದ್ರೆ ಅದು ಕೂಡ ಡೆಸ್ಟಿನಿ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಒಪಿನಿಯನ್ ಇದೆ ಅಂತ ಅಂದ್ರೆ ನೀವು ತುಂಬಾ ಸ್ಟ್ರೈಟ್ ಆಗಿ ಹೇಳ್ತೀರಾ, ಸ್ಟ್ರೈಟ್ ಫಾರ್ವರ್ಡ್, ತುಂಬಾ ಸ್ಟ್ರಾಂಗ್, ಬೋಲ್ಡ್ ಅಂಡ್ ಖಂಡಿತವಾಗ್ಲೂ ನಿಮ್ಮ ಮೈಂಡ್ ಅಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಮುಚ್ಚುಮರೆ ಏನೂ ಇರೋದಿಲ್ಲ. ಸೊ ಏನೇ ಒಂದು ವಿಚಾರ ಬಂದ್ರೂ ಕೂಡ ಅದನ್ನ ನೀವು ಸ್ಟ್ರೈಟ್ ಆಗಿ ಮಾತಾಡಿ ಅದನ್ನ ಬಗೆಹರಿಸ್ಕೊಂಡು ಡೀಲ್ ಮಾಡ್ತೀರಾ ಅಂತ ನಂಗೆ ಕಾಣಿಸ್ತಾ ಇದೆ. So definitely this person wants to be with you. So ನೀವು ಅನ್ಕೋತಿರ್ಬೋದು ಈ ಒಂದು ವ್ಯಕ್ತಿ ನನಗೆ ಸರಿಯಾಗಿ ಟೈಮ್ ಕೊಡಲ್ಲ, ಇವ್ರು ನನ್ನ ನಿಜವಾಗ್ಲೂ ಇಷ್ಟಪಡ್ತಾರ, ಪ್ರೀತಿ ಮಾಡ್ತಾರ, ಕೇರ್ ಮಾಡ್ತಾರ ಅಂತ. ಬಟ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ, ಕೇರ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. So the thing is six of wands ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಿದ್ದಾರೆ ಅಂದ್ರೆ ಸಿಕ್ಸ್ ಆಫ್ ವಾಂಡ್ಸ್ ಇರೋದ್ರಿಂದ ಏನೇ ಆಗಿದ್ರು ಕೂಡ ಈ ಒಂದು ಕನೆಕ್ಷನ್ ನ ವಿಕ್ಟ್ರಿ ಮಾಡ್ಬೇಕು, ಸಕ್ಸಸ್ಫುಲ್ ಆಗ್ಬೇಕು, ನಾವಿಬ್ರು ಒಟ್ಟಿಗೆ ಸೇರಿ ಒಂದು ಸಕ್ಸಸ್ಫುಲ್ ವ್ಯಕ್ತಿಗಳಾಗ್ಬೇಕು. ಅಥವಾ ಎಲ್ಲೋ ಒಂದ್ ಕಡೆ ನೀವಿಬ್ರು ಒಂದೇ ಪ್ರೊಫೆಷನಲ್ ಇದ್ದೀರಾ ಅಥವಾ ನೀವಿಬ್ರು ಬೇರೆ ಬೇರೆ ಪ್ರೊಫೆಷನಲ್ ಇದ್ರು ಇದ್ದೀರಾ ಅಂತ ಅಂದ್ರೂ ಕೂಡ ಇಬ್ರು ಒಟ್ಟಿಗೆ ಹೆಸರು ಮಾಡ್ಬೇಕು, ಇಬ್ರು ಒಟ್ಟಿಗೆನೆ ಕೂಡ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ವರ್ಕ್ ಮಾಡ್ಬೇಕು ಅಂಡ್ ಜೀವನದಲ್ಲಿ ಲೈಫಲ್ಲಿ ಒಟ್ಟಿಗೆ ಸೆಟ್ಲ್ ಆಗ್ಬೇಕು, ಒಳ್ಳೆ ನೇಮ್ ಮಾಡ್ಬೇಕು, ಫೇಮ್ ಮಾಡ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಆಸೆ ಅಂತ ನಾನು ಹೇಳ್ತೀನಿ. ಸೊ ಖಂಡಿತವಾಗ್ಲೂ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮಗೆ ಸಪೋರ್ಟಿವ್ ಆಗಿರ್ಬೇಕು, ನಿಮಗೆ ಹೆಲ್ಪ್ ಮಾಡ್ಬೇಕು, ಮೋಟಿವೇಟ್ ಮಾಡ್ಬೇಕು ಅಂತ ತುಂಬಾನೇ ಒಂದು ವ್ಯಕ್ತಿಗೆ ಆಸೆ ಇದೆ. ಇನ್ the same time ಈ ಒಂದು ವ್ಯಕ್ತಿ ಯಾವ ರೀತಿನಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರು ಅಂದ್ರೆ ಎಲ್ಲೋ ಒಂದು ಕಡೆ ಒಂದು ಕನೆಕ್ಷನ್ ಅಲ್ಲಿ ಮುಂಚೆ ಅವ್ರು ಅನ್ಕೊಂಡೇ ಇರ್ಲಿಲ್ಲ, ನಾನು ಇಷ್ಟು ಇಷ್ಟಪಡ್ತೀನಿ ಇವ್ರನ್ನ ಅಥವಾ ಇವರು ನನ್ನ ಇಷ್ಟು ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ ಅಂತ ಅವ್ರು ಯಾವತ್ತಿಗೂ ಕೂಡ ಅವ್ರು ಅನ್ಕೊಂಡಿರ್ಲಿಲ್ಲ.
ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಬಿಲೀವ್ ಮಾಡೋದಿಕ್ ಆಗ್ತಾ ಇಲ್ಲ. ಸೊ ಇದು ನಿಜವಾಗ್ಲೂ ನಾನೇನಾ? ಸೊ ನನಗೂ ಕೂಡ ಈ ತರ ಒಂದು ಒಬ್ಬ ವ್ಯಕ್ತಿನ ಇಷ್ಟಪಡಕ್ಕೆ ಸಾಧ್ಯ ಆಗತ್ತಾ? ನಿಜವಾಗ್ಲೂ ಇಷ್ಟೊಂದು ಇಷ್ಟಪಡ್ತೀನ, ಇಷ್ಟು ಕೇರ್ ಮಾಡ್ತೀರಾ ಅವ್ರನ್ನ? ಸೊ ಅವ್ರ ಮೇಲೆ ಅವ್ರಿಗೆ ಬಿಲೀವ್ ಮಾಡೋಕ್ಕಾಗಲ್ಲ. ನಿಮ್ಮ ಪ್ರೀತಿ ಆ ಒಂದು ವ್ಯಕ್ತಿನ ಚೇಂಜ್ ಆಗಿ ಮಾಡೋ ಹಾಗೆ ಆಗಿದೆ, ಬದಲಾವಣೆ ಆಗಿದೆ ನಿಮ್ಮ ಪ್ರೀತಿಯಿಂದ ಈ ಒಂದು ವ್ಯಕ್ತಿಗೆ. ಸೊ ಖಂಡಿತವಾಗ್ಲೂ this person wants to be with you ಅಂತ ನಾನು ಹೇಳ್ಬೋದು. ಸೊ ಫೋರ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಫೋರ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಎಲ್ಲೋ ಒಂದ್ ಕಡೆ I am strongly getting that energy. This person also need like ಏನೇ ಆದ್ರೂ ಕೂಡ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರಬೇಕು. And in the same time ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ತುಂಬಾ ಆಟಿಟ್ಯೂಡ್ ಇದೆ. ಸೊ ಏನೇ ಒಂದು ಜಗಳ ಆದ್ರೂ ಅಥವಾ ಮನಸ್ತಾಪಗಳಾದ್ರೂ ಫಸ್ಟ್ ಹೋಗಿ ನೀವೇ ಮಾತಾಡಿಸ್ಬೇಕು, ಅಥವಾ ನೀವೇ ಸಾರಿ ಕೇಳಬೇಕು, ಅಥವಾ ನೀವೇ ಅವ್ರ ಲೈಫಲ್ಲಿ ಪ್ರತಿಯೊಂದನ್ನು ಕೂಡ ಮಾಡಬೇಕು, ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಪ್ರತಿಯೊಂದು ನೀವೇ ಸ್ಟಾರ್ಟ್ ಮಾಡಬೇಕು ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಇನ್ ರಿಯಾಲಿಟಿ ಅವ್ರೇನಾದ್ರೂ ಜಗಳ ಮಾಡಿದ್ರೆ ಅಥವಾ ನೀವೇ ಏನಾದ್ರೂ ಜಗಳ ಮಾಡಿದ್ರೆ ಫಸ್ಟ್ ಓಡ್ ಬಂದು ಅವ್ರು ಸಾರಿ ಕೇಳೋದು ನೀ ಅವರೇ, ನಿಮಗಿಂತ ಅವರೇ ಅಂತಾನೆ ಹೇಳ್ಬೋದು. But this person is having lots of emotions. So ತುಂಬಾ ಅಂದ್ರೆ ಪ್ರೀತಿ ಮಾಡೋರು ಯಾವತ್ತಿಗೂ ಪ್ರೀತಿ ಮಾಡ್ತಾ ಇದ್ದೀನಿ, ಕೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಎಷ್ಟು ಗೌರವ ಇದೆ, ಎಷ್ಟು ರೆಸ್ಪೆಕ್ಟ್ ಇದೆ ಅಂತ ಅಂದ್ರೆ so that can not be measure. So ಈ ರೀತಿ ನಾನು ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ, ಗೌರವಿಸ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಯಾ, ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯನೇ ಇದೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.